Hi my beautiful viewers, ನಾವಿವತ್ತು ಇಲ್ಲೇ ಹಂಪಿ ಹತ್ರ 2 ಕಿಲೋಮೀಟರ್ ದೂರದಲ್ಲಿ ಒಂದು ಚಕ್ರ ತೀರ್ಥ ಎಂಬ ನದಿ ಇದೆ. ಅದನ್ನ ನೋಡ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಈ ನದಿ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ನದಿ ಪೂರ್ವದಲ್ಲಿ ಹರಿದು ನಂತರ ಉತ್ತರ ದಿಕ್ಕಲ್ಲಿ ತಿರುಗುತ್ತದೆ. ಅದಕ್ಕೆ ಈ ನದಿಯಲ್ಲಿ ಚಕ್ರ ತೀರ್ಥವಿದೆ ಅಂತ ಹೇಳ್ತಾರೆ. ಈ ನದಿಗೆ ಬಂದು ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತಂತೆ. ಜೊತೆಗೆ ಇಲ್ಲಿ ಹನುಮಂತರಾಯ ಕೂಡ ಇದ್ದಾನೆ. ಇಲ್ಲಿ ಬೆಟ್ಟ ಮೇಲೆ ಹನುಮಂತರಾಯ ಇದ್ದಾನೆ. ಈ ಹನುಮಂತರಾಯ ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಆಂಜನೇಯ ಸ್ವಾಮಿ ದಿಗ್ಬಂಧನದಲ್ಲಿ ಒಳಗಾಗಿದೆ. ಈ ದಿಗ್ಬಂಧನದಲ್ಲಿ ಒಳಗಾಗಿರೋದ್ರಿಂದ ಇಲ್ಲಿ ಪ್ರತಿಯೊಬ್ರು ಬಂದು ಯಂತ್ರ ಕಟ್ಟಿಸ್ಕೊಂಡ್ರೆ ಅವ್ರಿಗೆ ತುಂಬಾ ಒಳ್ಳೇದಾಗತ್ತಂತೆ. ಜೊತೆಗೆ ಯಾವುದೇ ಮಕ್ಳು ಚಂಡಿ ಎಲ್ಲ ಮಾಡಿದ್ರೆ ಇಲ್ಲಿ ಯಂತ್ರ ಕಟ್ಟಿಸ್ಕೊಂಡ್ರೆ, ಇಲ್ಲಿ ಬಾಲಗುರವೆಲ್ಲ ಆದ್ರೆ ಯಂತ್ರ ಕಟ್ಟಿಸ್ಕೊಂಡ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ರು ಆ ಪುರೋಹಿತರು. ಅದಕ್ಕೋಸ್ಕರ ನಾವು ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದೀವಿ. ಇದು ಹನುಮ, ಅಪರೂಪದ ಹನುಮ. ಇದು ಹಂಪಿಯಲ್ಲೇ ಫೇಮಸ್ ಆಗಿರಂತ ಹನುಮ ಟೆಂಪಲ್. ಈ ಹನುಮನಿಗೆ ಪ್ರತಿದಿನ ಪೂಜೆ ಮತ್ತು ಪ್ರತಿದಿನ ತೀರ್ಥ ಸ್ನಾನವು ಮಾಡಿಸ್ತಾರಂತೆ. ಈ ಚಕ್ರ ತೀರ್ಥ ಇದೆಯಲ್ಲ, ಅದ್ರಿಂದ ಈ ಹನುಮನಿಗೆ ಚಕ್ರ ತೀರ್ಥ ಸ್ನಾನ ಕೂಡ ಮಾಡಿಸ್ತಾರಂತೆ. ಇಲ್ಲಿ ಹಂಪಿಗೆ ಬಂದ್ರೆ ಹಂಪಿ ಹತ್ರ ಇದು 2 ಕಿಲೋಮೀಟರ್ ದೂರದಲ್ಲಿದೆ. ಹಂಪಿಗೆ ಬಂದ್ರೆ ನೋಡೋಂಥ ಪ್ಲೇಸಸ್ ತುಂಬಾನೇ ಇವೆ. ಆದ್ರೆ ನಮಗ್ ಗೊತ್ತಿರಲ್ಲ ಅಂತ ಹೇಳಿದ್ರೆ ಆಟೋದವ್ರಿಗೆ ವಿಚಾರಿಸಿ ಹೋಗಿದ್ರೆ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ನೋಡಿ, ಇಲ್ಲಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ ಅಂತ ಹೇಳಿ ಪ್ರತಿಯೊಬ್ರು ಸ್ನಾನ ಮಾಡ್ತಾರೆ. ಆದ್ರೆ ಸ್ನಾನ ಮಾಡ್ಬೇಕಾದ್ರೆ ತುಂಬಾ ಹುಷಾರಾಗಿ ಸ್ನಾನ ಮಾಡ್ಬೇಕು. ಇಲ್ಲ ಸ್ನಾನ ಮಾಡಕ್ಕಾಗಿಲ್ಲ ಅಂತ ಹೇಳಿದ್ರು ಆ ತೀರ್ಥನ ಮೈ ಮೇಲೆ ಹಾಕೊಂಡು ಪೋಕ್ಷಣೆ ಮಾಡ್ಕೊಂಡ್ರು ಸಾಕಂತೆ. ತುಂಬಾನೇ ಪಾಚಿ ಕಟ್ಟಿದೆ, ಸ್ನಾನ ಮಾಡೋದಕ್ಕೆ ಹೋದ್ರೆ ಜಾರುತ್ತೆ. ಹಾಗಾಗಿ ಯಾರು ಸ್ನಾನ ಮಾಡಲ್ಲ, ಹಾಗೆ ನೀರನ್ನ ಪೋಕ್ಷಣೆ ಮಾಡ್ಕೋತಾರೆ. ಈ ಯಂತ್ರೋದ್ಧಾರಕ ಹನುಮ ತುಂಬಾನೇ ವಿಶೇಷತೆ. ಜೊತೆಗೆ ಈ ಹನುಮನ ದರ್ಶನ ಮಾಡಿದ್ರೆ ಪ್ರತಿಯೊಬ್ಬರಿಗೂ ಒಳ್ಳೇದಾಗುತ್ತಂತೆ. ಮತ್ತೆ ಈ ನದಿಯಲ್ಲಿ ಪ್ರತಿ ಒಂದು ನೋಡಕ್ಕೆ ಕೋಟಿ ಲಿಂಗಗಳು ಇರೋ ರೀತಿ ಕಲ್ಲುಗಳಿದೆ. ಅಲ್ಲಿ ಕಾಣಿಸ್ತಿದೆಯಲ್ಲ, ಅದು ಕೋಟಿ ಲಿಂಗ ರೀತಿ ಇರೋ ಕಲ್ಲುಗಳಿದೆ. ಜೊತೆಗೆ ಇಲ್ಲಿ ಒಂದು ಬಂಡೆ ಕೂಡ ಇದೆ. ಈ ಬಂಡೆ ಆನೆಯ ರೂಪದಲ್ಲಿದೆ. ಇದೇ ಆ ಟೆಂಪಲ್. ಟೆಂಪಲ್ ಅಲ್ಲಿ ಒಳಗಡೆ ಎಲ್ಲ ವಿಡಿಯೋ ಮಾಡೋದಕ್ಕೆ ಅವಕಾಶ ಇಲ್ಲ, ಹಾಗಾಗಿ ನಾವು ಒಳಗಡೆ ವಿಡಿಯೋ ಮಾಡೋದಕ್ಕೆ ಆಗಿಲ್ಲ. ಜೊತೆಗೆ ಪರ್ಮಿಷನ್ ಕೂಡ ಇಲ್ಲ.
ಇಲ್ಲಿ ಆಂಜನೇಯ ಸ್ವಾಮಿ ದಿಗ್ಬಂಧನಕ್ಕೆ ಒಳಗಾಗಿದೆ. ದಿಗ್ಬಂಧನಕ್ಕೆ ಒಳಗಾಗಿರೋದ್ರಿಂದ ತುಂಬಾನೇ ವಿಶೇಷತೆ ಮತ್ತೆ ಪೂಜೆ ಪುನಸ್ಕಾರ ನಡೆಯುತ್ತೆ. ಜೊತೆಗೆ ಇಲ್ಲೇ ಪಕ್ಕದಲ್ಲಿ ಅದೊಂದು ಟೆಂಪಲ್ ಇತ್ತು, ಅದನ್ನು ಕೂಡ ನಾವು ಹೋಗಿ ದರ್ಶನ ಮಾಡ್ಕೊಂಡು ಬಂದ್ವಿ. ಆದ್ರೆ ಹನುಮನ ಟೆಂಪಲ್ ಅಲ್ಲಿ ವಿಡಿಯೋ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿಲ್ಲ. ಇಲ್ಲಿ ಬಂದು ಒಂದು ರೀತಿ ನೆಮ್ಮದಿ ಆಗತ್ತೆ. ಜೊತೆಗೆ ಇಲ್ಲಿ ಅಕ್ಕಪಕ್ಕದವರೆಲ್ಲ ಬಾಲುಗ್ರವಾದ್ರೆ ಕೂಡ ಈ ಆಂಜನೇಯ ಸ್ವಾಮಿ ಟೆಂಪಲ್ ಅಲ್ಲಿ ಯಂತ್ರ ಕೂಡ ಹಾಕಿಸ್ತಾರಂತೆ. ತುಂಬಾನೇ ಚೆನ್ನಾಗಿದೆ ಟೆಂಪಲ್, ವಿಶೇಷತೆನೂ ಇದೆ. ಯಾರೆಲ್ಲ ಹಂಪಿಗೆ ಬರ್ತೀರಾ ಖಂಡಿತ ಈ ಟೆಂಪಲ್ಗೂ ವಿಸಿಟ್ ಮಾಡಿ. ಯಾಕೆಂದ್ರೆ ನಾವು ಬರೋದು ನಮ್ಗೆ ಒಳ್ಳೇದಾಗ್ಬೇಕು ಅಂತ ಅಲ್ವಾ? ಒಳ್ಳೇದಾಗ್ಬೇಕು ಅಂತ ಹೇಳಿದ್ರೆ ನಮ್ಗಾದಷ್ಟು ಯಾವ ಟೆಂಪಲ್ ನೋಡಿ, ಇದೇ ಹನುಮ. ನಾವು ದೂರದಿಂದ ಮಾತ್ರ ವಿಡಿಯೋ ಮಾಡಿದ್ವಿ. ಅದು ಹನುಮ ದಿಗ್ಬಂಧನಕ್ಕೆ ಒಳಗಾಗಿರೋ ಹನುಮ. ದಿಗ್ಬಂಧನಕ್ಕೆ ಒಳಗಾಗಿರೋ ಹನುಮ ಅಲ್ಲೇ ಪ್ರತಿಸ್ಥಾಪನೆ ಮಾಡಿರ್ತಾರೆ. So thank you my video watching.